ಅಲ್ಲ ನೋಡಿ, ನೀವು ಸ್ಪಷ್ಟ ನಿಮಗೆ ನಿಮ್ ನಿಮಗೆ ಎಲ್ಲ ಕೊಡ್ತೀವಿ, ನೀವು ನೋಡಿದ್ರಲ್ಲಿ ಏನ್ ಅಕ್ರಮ ಆಗಿದೆ ನೋಡಿ. ಯಾವುದೇ ಒಂದು ಟೆಂಡರ್ ಅಲ್ಲಿ ಎರಡು ವಿಷಯ ಇರುತ್ತೆ. ಒಂದು ಪ್ರೊಸೀಜರ್ ಲ್ಯಾಪ್ಸ್ ಅಥವಾ without proper administrative procedure administrative approval ಇಲ್ದೇನೆ ಟೆಂಡರ್ ಆದ್ರೆ ಅಥವಾ ಏನಾದ್ರು ಪ್ರೊಸೀಜರ್ ಲ್ಯಾಪ್ಸ್ ಆದ್ರೆ ಅದಕ್ಕೆ ಏನಾದ್ರೂ ಅಕ್ರಮ ಆಗಿದೆ. ನಾವೆಲ್ಲ ಡಿಟೇಲ್ ಕೊಡ್ತಾ ಇದೀವಲ್ಲ, ನೀವು ಬಜೆಟ್ ಅನೌನ್ಸ್ಮೆಂಟ್ ಇಂದ ಹಿಡ್ಕೊಂಡು ಕ್ಯಾಬಿನೆಟ್ ಅಪ್ರೂವಲ್ ಇಂದ ಹಿಡ್ಕೊಂಡು ಅದಾದ್ಮೇಲೆ ಟೆಂಡರ್ ಅಲ್ಲಿ ಟೆಂಡರ್ ಸ್ಕ್ರೂಟ್ನಿ ಕಮಿಟಿಯಲ್ಲಿ, ಆಮೇಲೆ ಇದರಲ್ಲಿ ಅಟೆಂಡ್ ಆಗಿರ್ತಕ್ಕಂಥ ನಾಲ್ಕು ಬಿಡ್ದಾರರು, ಅದರಲ್ಲಿ ಟೆಕ್ನಿಕಲಿ ಫೈನಾನ್ಷಿಯಲಿ ಎರಡು ಬಿಡ್ದಾರರು ಇದ್ದಾರೆ. ಅಂದ್ರೆ ಎಲ್ಲೊಂದು ಪ್ರಕಾರ ಕೊಟ್ಟಿದ್ದಾರೆ. ಇದ್ರಲ್ಲಿ ಎಲ್ಲಿ ಲೋಪ ಇದೆ ಅಂತ ಅವ್ರಿಗೆ ನಾವ್ ಹೆಂಗ ನೋಡಿ, financial bid is secret bid ಇದೆ, ಪ್ರೊಕ್ಯೂರ್ಮೆಂಟ್ ಅಲ್ಲಿ ಆಗೋದು. It is not accepted. ಇದು ಇದು ಟೋಟಲಿ is online ಇದೆ. ಅಂದ್ರೆ ಇದು ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಆಗಿರ್ತಕ್ಕಂಥದ್ದು. ನಮ್ಮ ಯಾವ್ದು ಕಂಪನಿ ಕೂಡ ಬ್ಲಾಕ್ ಲಿಸ್ಟ್ ಅಲ್ಲಿ ಇರೋದು ಇಲ್ಲ, ನಮಗದು ಗಮನಕ್ಕಿಲ್ಲ.
ಆಲ್ಟರ್ನೇಟಿವ್ ಹೆಸರು ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ, ಹೇಳಿ ಅವ್ರು ಯಾವ್ದು ಹೇಳಿದ್ದಾರೆ, ಯಾರು ಹೇಳಿದ್ದಾರೆ. ನಮ್ಮ ನಮಗ್ ಇರೋ ಮಾಹಿತಿ ಪ್ರಕಾರ ಯಾವ್ದು ಬ್ಲಾಕ್ ಲಿಸ್ಟ್ ಕಂಪನಿ ಇಲ್ಲ ಅಂತ ಮಾಹಿತಿ. ಅದೇ ತನಿಖೆ ಮಾಡ್ಲಿ ಅವ್ರು, ಏನ್ ಬೇಕಾದ್ರೆ ಯಾರು ನೋಡಿ.
ಅಲ್ಲ, ತನಿಖೆ ಮಾಡ್ಬೇಕಾದ್ರೆ ನೀವು
ನಿಮಗೆ ನಾನ್ ನಿಮ್ಗೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ನೀವು ನೋಡಿ ಇದ್ರಲ್ಲಿ ಏನ್ ಲೋಪ ಆಗಿದೆ ನೋಡಿ, ಆಮೇಲೆ ಹೇಳೋಣ. ಯಾಕಂದ್ರೆ ಸುಮ್ ಸುಮ್ನೆ ಇವತ್ತು ಅವ್ರದ್ದು ಇಚ್ಛೆ ಏನಿದೆ ನನಗೆ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂದ್ರೆ ಒಂದು ಅತ್ಯಾಧುನಿಕ ಮಾಡೆಲ್ ರೋಟಿ ಇರಬಾರ್ದ ನನ್ ಪ್ರಶ್ನೆ ಇದು ನೋಡಿ. ಆಮೇಲೆ ಡ್ರ್ಯಾಗರ್ ಅಂತ ಒಂದು it is an acclaimed ಇದು ಬ್ರಾಂಡೆಡ್ ಕಂಪನಿ. ಇದು ಏನೋ ಯಾವ್ದೋ ಒಂದು ಅನ್ಬ್ರಾಂಡೆಡ್ ಕಂಪನಿಗೆ ದುಬಾರಿ ರೇಟ್ ಅಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ಏನಾದ್ರೆ ಅನ್ಕೋಬಹುದು. ಅಂಡ್ it's A ಅಂದ್ರೆ it is it's a standard company, ಅಂದ್ರೆ it is universally acclaimed company ಇದು. ಇಲ್ಲ ಕಾಂಪಿಟೇಟಿವ್ ನೋಡಿ, ನಾವು ಟೆಂಡರ್ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಟೆಂಡರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಎಲ್ ಒನ್ ಎಲ್ ಟು ಅಂತ ಬರ್ತಾರೆ. ಅವ್ರು ಎಲ್ ಒನ್ ಇದ್ದಾರೆ, ಅದಾದ್ಮೇಲೆ ನೆಗೋಷಿಯೇಟ್ ಮಾಡಿದ್ದಾರೆ. Negotiated after L one also. ಬೇರೆ ಬೇರೆ ಕಡೆಯಿಂದ ಪ್ರೈಸ್ ಅನ್ನ ನೀವು ಎಲ್ ಒನ್ ಅನ್ನ ಅರೇಂಜ್ ಮಾಡುವಾಗ ಬೇರೆ ಬೇರೆ ಪ್ರೈಸ್ ಕಂಪ್ಯಾರಿಸನ್ ಮಾಡಿನೇ ಮಾಡಿರ್ತಾರೆ. This procedure adopted by the tender tender accepting authority. ಆಮೇಲೆ ಇದರಲ್ಲಿ ಎಸ್ಪೆಷಲಿ ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಪ್ರೊಸೀಜರ್ ಅನ್ನ ಫಾಲೋ ಆಗಿದೆ, ಇದರಲ್ಲಿ ಯಾವುದು ಅಕ್ರಮ ಆಗಿಲ್ಲ. ಇದು ಆ, ನಮ್ಮ ರಾಜ್ಯದಲ್ಲಿ ನೂರ ಹದಿನಾಲ್ಕು state of art modular O T budget announcement. ನಮ್ಮ ರಾಜ್ಯದಲ್ಲೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ಯುಲರ್ ಓಟಿ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ, ಅನೇಕ ಆಸ್ಪತ್ರೆಗಳಲ್ಲಿ ನೀ ಟ್ರಾನ್ಸ್ಪ್ಲಾಂಟ್, ಆಮೇಲೆ ಅಲ್ಲಿ ಹಿಪ್ ಟ್ರಾನ್ಸ್ಪ್ಲಾಂಟೇಶನ್, ನ್ಯೂರೋ ಸರ್ಜರೀಸ್, ಬೇರೆ ಬೇರೆ ಸರ್ಜರೀಸ್ ಆಗ್ತಾ ಇದೆ which mandate modular O Ts. That was the intention of the government. ಇದಕ್ಕ ಇದು ಹೈ ವಾಲ್ಯೂಮ್ ಟೆಂಡರ್ ಇದೆ ಅಂತ ಹೇಳಿ, ಇದಕ್ಕೇನು ಅಕ್ರಮ ಆಗಿದೆ ಅಂತ ಹೇಳಿ ಆಧಾರ ರಹಿತ ಅವ್ರು ಹೇಳಿರ್ತಕ್ಕಂಥ ಕೇರಳ ಕಂಪನಿ ಹೇಳಿದಾರೆ ತಾನೆ.